ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ವತಿಯಿಂದ 2024ರ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಹಾಗೂ ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ಎನ್ನುವ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಚಿತ್ರದುರ್ಗ ಜಿಲ್ಲೆಯ ಡಿವೈಎಸ್ಪಿ ವೆಂಕಟೇಶಪ್ಪನವರು ನೆರವೇರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಜೋಯಿಸ್ ಎಸ್ಪಿ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಎಲ್ಲ ಮಕ್ಕಳು ಬಡತನದ ಹಿನ್ನೆಲೆಯನ್ನ ಒಳಗೊಂಡಿರುವಂತಹ ಮಕ್ಕಳು. ಆದರೆ ನಮ್ಮ ಶಾಲೆಯಲ್ಲಿ ಓದಿ ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಎಲ್ಲ ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸುವ ಮೂಲಕ ನಮ್ಮ ಶಾಲೆಯ ಕೀರ್ತಿಯನ್ನ ಶ್ರೀಮಂತಗೊಳಿಸಿದ್ದಾರೆ. ಇಂತಹ ಮಕ್ಕಳಿಗೆ ನಮ್ಮ ಶಾಲೆಯ ಎಲ್ಲ ಬೋಧಕ ಬೋಧಕೇತರ ಹಾಗೂ ಎಲ್ಲ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರಿಂದ ಆ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲದೆ ಎನ್ಎಸ್ಕ್ಯೂಎಫ್ ವತಿಯಿಂದ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಕೌಶಲ್ಯ ತರಬೇತಿ ನೀಡಿ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಆರ್ಥಿಕವಾಗಿ ಸಮರ್ಥಕವಾಗಿ ಎದುರಿಸುವಂತಹ ನಿಟ್ಟಿನಲ್ಲಿ ಅವರಿಗೆ ತರಬೇತಿಯನ್ನ ನೀಡುತ್ತಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಅಲ್ಲದೆ ನಮ್ಮ ಶಾಲೆಗೆ ಹೆಚ್ಚು ಅಂಕಗಳು ಗಳಿಸಿ ಕೀರ್ತಿ ತಂದಂತಹ ಮಕ್ಕಳು ಮುಂದೆ ಉನ್ನತವಾದಂತಹ ವಿದ್ಯಾಭ್ಯಾಸಕ್ಕೆ ಹೋಗುವಂತಾಗಲಿ. ಅಲ್ಲದೆ ಅವರಿಗೆ ಜೀವನದಲ್ಲಿ ದೇವರು ಒಳ್ಳೆಯ ಜೀವನ ಕರುಣಿಸಲಿ ಎಂದು ನಾನು ಈ ಸಂದರ್ಭದಲ್ಲಿ ನನ್ನ ಎಲ್ಲ ಶಿಕ್ಷಕ ಬಳಗದ ಪರವಾಗಿ ಶುಭ ಕೋರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಎಸ್ಡಿಎಂಸಿ ಸದಸ್ಯರಾದ ಮಾರುತಿ ಮಂಚಿ ಅವರು ಶಾಲೆಗೆ ಸಿಸಿ ಕ್ಯಾಮೆರಾಗಳನ್ನು ಕೊಡುಗೆಯಾಗಿ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್, ಎಸ್ಡಿಎಂಸಿ ಸದಸ್ಯರಾದ ಪದ್ಮಣ್ಣ, ಮಾರುತಿ ಮಂಚಿ ಹಾಗೂ ಶಾಲಾ ಪೋಷಕ ವರ್ಗ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV7 Kannada, Molakalmuru.
ಪ್ರಯತ್ನ ಅನ್ನೋದು ಒಂದು ಪ್ರಯತ್ನ, ನಾವು ಮಾಡುವಂತ ಪ್ರಯತ್ನ, ನಮ್ಗೆ ಗೊತ್ತಿರುವಂತ ಕೆಲಸ, ಈ ಎರಡು ನಾವು ನಂಬ್ಕೊಂಡಿದ್ರೆ ಜೀವನದಲ್ಲಿ ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತಂದ್ರೆ, ನಾನು ಬರೀ 7ನೇ ಕ್ಲಾಸ್ ಓದಿರೋದು. 2016 ನಾನು ಕರ್ನಾಟಕ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀನಿ. 2019 ನಾನು ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದೀನಿ. ಅಂದ್ರೆ ನಿಮ್ಗೆ ಇಲ್ಲಿ ಬರೀ ವಿದ್ಯಾಭ್ಯಾಸ ಒಂದೇ ಇವರು ಕಲಿಸ್ತಿದ್ದಾರೆ ಅಂತ ತಿಳ್ಕೊಬೇಡಿ ನೀವು. ಇವರು ವಿದ್ಯಾಭ್ಯಾಸದ ಜೊತೆಗೆ ಮುಂದಿನ ಜೀವನ ರೂಪಿಸ್ಕೊಳ್ಳೋ ಅವಕಾಶ ಕೂಡ ನಿಮ್ಗೆ ಮಾಡ್ಕೊಟ್ಟಿದ್ದಾರೆ. ನನಗೆ ಈ ಸಾರ್ ಮಾತಾಡ್ಬೇಕಾದ್ರೆ ನಾನು ನೋಡ್ತಾ ಇದ್ದೆ. ನಾನು ಹೈದರಾಬಾದಲ್ಲಿ 2016 ನ್ಯಾಷನಲ್ ಹ್ಯಾಂಡ್ಲೂಮ್ ಕಾರ್ಪೊರೇಷನ್ ಅಂತ, NSDC ಅಂತ ನೇಕಾರಗಳಿಗೋಸ್ಕರನೇ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡುತ್ತೆ. ಇದು ರಾಮೋಜಿ ಫಿಲಿಂ ಸಿಟಿ ಒಳಗಡೆ ತಾರಾ ಹೋಟ್ಲಲ್ಲಿ, 5 ಸ್ಟಾರ್ ಹೋಟ್ಲಲ್ಲಿ ಇಲ್ಲಿ 5 ದಿನದ ಕಾರ್ಯಕ್ರಮ ಮಾಡಿದ್ರು. ನೋಡಿ, ಅರ್ಥ ಮಾಡ್ಕೊಳ್ಳಿ, ನನಗೆ ಇಂಗ್ಲಿಷ್ ಅನ್ನೋದೇ ಅರ್ಥ ಆಗ್ತಿದ್ದಿಲ್ಲ. ಬರೀ ಇಂಗ್ಲಿಷಲ್ಲೇ ಅಲ್ಲಿ ಕ್ಲಾಸ್ ಕೊಡ್ತಾ ಇದ್ರು. ಅಂದ್ರೆ ನಮ್ಗಿಂತ ತುಂಬಾ ವಿದ್ಯಾಭ್ಯಾಸ ಮಾಡಿದವರು, ಅದರಲ್ಲಿ ನಿಪುಣತೆ ಹೊಂದಿದ್ದವರು ನಮಗ್ ಬಂದು ಒಂದು ಎಂಟರ್ಪ್ರೇನರ್ ಅಂದ್ರೆ ಹೆಂಗ್ ಆಗ್ಬೇಕು ಅಂದ್ರೆ ಯಾರೇ ಆಗಿರ್ಲಿ ಒಂದು ಎಂಟರ್ಪ್ರೇನರ್ ಯಾವ ತರ ಆಗ್ಬೇಕು ಅಂತ ಪಾಠ ಮಾಡೋರು. ಜಾಸ್ತಿ ಬುದ್ಧಿವಂತರು, ತುಂಬಾ ಫಸ್ಟ್ ಕ್ಲಾಸ್ ಬಂದವರೆಲ್ಲ ಅತಿ ಬುದ್ಧಿವಂತರು ಇರ್ತಾರೆ. ಅವ್ರು ಬಂದು ನಮಗೆ ಕ್ಲಾಸ್ ಮಾಡೋರು. ಆ ತರ ಫ್ಯಾಷನ್ ಡಿಸೈನಿಂಗ್ ಮಾಡೋರು ಬೇರೆ.
NSQF ಅಲ್ಲಿ ಅಪರೆಲ್ಸ್ ಆ್ಯಂಡ್ ಹೋಮ್ ಫರ್ನಿಚಿಂಗ್ ಮತ್ತು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಅನ್ನೋ ಎರಡು ಸೆಕ್ಟರ್ ಬರುತ್ತೆ. ನಂದು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಅನ್ನೋ ಸೆಕ್ಟರು. ಈ ಸೆಕ್ಟರ್ನಲ್ಲಿ ನಾವು ಏನೇನು ಕಲಿಬೋದು? ಒಂದು ಬ್ಯೂಟಿಷಿಯನ್ ಕೋರ್ಸ್ ಬಗ್ಗೆ ಕಲಿಬೋದು. ಅದರಲ್ಲಿ ಮೆಹಂದಿ ಆಗಿರ್ಬೋದು, ಹಸ್ತಲಂಕಾರ ಆಗಿರ್ಬೋದು, ಪೆಡಿಕ್ಯೂರ್ ಆಗಿರ್ಬೋದು, ಮತ್ತು ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ನೈಲ್ ಆರ್ಟ್ ಆಗಿರ್ಬೋದು. ಇವೆಲ್ಲವನ್ನು ನಾವು ಕಲಿಯೋದ್ರಿಂದ ಮಕ್ಕಳಲ್ಲಿ ಏನೋ ಒಂದು ಹುರುಪಿರುತ್ತೆ. ಯಾವ ರೀತಿಯಾಗಿ ಅಪ್ಪ ನಮ್ಮನ್ನು ನಾವು ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನುವಂಥದ್ದು ಒಂದು ವಿಷಯ ಆಗಿದ್ರೆ, ಇನ್ನೊಂದು ಅವರ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ಆಗಿರುತ್ತೆ. ಅಷ್ಟೇ ಅಲ್ಲದೆ ಅವರು ಯಾವ ರೀತಿಯಾಗಿ ತಮ್ಮನ್ನು ತಾವು ಗುರುತಿಸ್ಕೋಬೋದು, ತಮ್ಮ ಉದ್ಯೋಗವನ್ನು ಯಾವ ರೀತಿಯಾಗಿ ಅವ್ರು ಪಡ್ಕೊಳ್ಬೇಕು ಅನ್ನೋದನ್ನ ನಾವು ಈ ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಕೋರ್ಸಲ್ಲಿ ಕಲಿತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ಈ ಕೋರ್ಸ್ನಲ್ಲಿ ವಿವಿಧ ಭಾಗಗಳನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಕೇಶ ಅಲಂಕಾರ ಆಗಿರ್ಬೋದು, ಅಂದರೆ ನಾವು ಯಾವ ರೀತಿಯಾಗಿ ಡಿಸೈನರ್ ಆಫ್ ಹೇರ್ ಸ್ಟೈಲನ್ನು ಮಾಡ್ತೀವಿ ಅನ್ನುವಂಥದ್ದಾಗಿರ್ಬೋದು. ಅಷ್ಟೇ ಅಲ್ಲದೆ ಮತ್ತು ಸ್ಯಾರಿ ಡ್ರಾಪಿಂಗ್ ಅನ್ನುವಂಥದ್ದು, ಅಂದರೆ ನಾವೊಂದು ಉಡುಗೆಯನ್ನು ತೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಯಾವ ರೀತಿಯಾದಂಥ ಒಂದು ಕಾಸ್ಟ್ಯೂಮ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗತ್ತೆ. ಅಷ್ಟೇ ಅಲ್ಲದೆ ವಿವಿಧ ರೀತಿಯಾದಂಥ ಕೇಶ ಅಲಂಕಾರಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಮೆಹಂದಿಗಳಾಗಿರ್ಬೋದು. ಈ ಮೆಹಂದಿಯಿಂದಲೇ ನಾವು ತುಂಬ ವಿಧಾನಗಳನ್ನು ನೋಡ್ಬೋದು. ಅಥವಾ ಯಾವ್ಯಾವ ರೀತಿಯಾದಂಥ ಮೆಹಂದಿ ಕೋರ್ಸ್ಗಳಾಗಿರ್ಬೋದು, ಜ್ಯುವೆಲ್ಸಿಗಳನ್ನು, ಅಂದರೆ ಒಂದು ಉಡುಗೆಗೆ ಸಂಬಂಧಪಟ್ಟಂತಹ ಯಾವ ರೀತಿಯ ಜ್ಯುವೆಲ್ಸ್ಗಳನ್ನು ನಾವು ಇಲ್ಲಿ ಬಳಕೆ ಮಾಡ್ತೀವಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಈ ಎಲ್ಲ ವಿಷಯಗಳ ಬಗ್ಗೆ ನಮ್ಮ ಮಕ್ಕಳು ಈ ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಕೋರ್ಸಲ್ಲಿ ಕಲಿತಾ ಹೋಗ್ತಾರೆ.
Apparels made ups and home furnishing ಅಂತ ನಾವು ವಸ್ತ್ರಗಳ ಅಲಂಕಾರ ಮತ್ತು ಉಡುಪಿನ ತಯಾರಿಕೆಯಲ್ಲಿ ಈ ಒಂದು ಸೆಕ್ಟರ್ ಇಲ್ಲಿ ಓಪನ್ ಆಗಿರೋದು. ಕಳೆದ ಸಾಲಿನಲ್ಲಿ ಪ್ರಾಜೆಕ್ಟ್ ಇನ್ನೋವೇಷನ್ ಅನ್ನೋ ಒಂದು ಚಟುವಟಿಕೆಯಲ್ಲಿ ನಾವು ಸಾಂಪ್ರದಾಯಿಕ ಉಡುಪುಗಳ ಬಗ್ಗೆ ಒಂದು ಸಾಂಪ್ರದಾಯಿಕ ಉಡುಪುಗಳ ಒಂದು ಚಟುವಟಿಕೆಯನ್ನು ಏರ್ಪಡಿಸಿರೋದ್ರಿಂದ ಈಗ ಬೊಂಬೆಗಳಿಗೆ ಒಂದು ಸಾಂಪ್ರದಾಯಿಕ ಉಡುಗೆಗಳನ್ನು ನಾವು ಇಲ್ಲಿ ತಯಾರು ಮಾಡಿಬಿಟ್ಟು ಒಂದು ಮಕ್ಕಳಲ್ಲಿ ಇರ್ತಕ್ಕಂಥ ಕೌಶಲ್ಯವನ್ನು ಹೊರಹಾಕೋದಕ್ಕೆ ಇದು ಒಂದು ಚಟುವಟಿಕೆಯಾಗಿ ಕೊಟ್ಟಿದ್ದರಿಂದ ಮಕ್ಕಳು ವಿವಿಧ ರೀತಿಯ ವಸ್ತ್ರಾಲಂಕಾರಗಳನ್ನು ಮಾಡೋದ್ರ ಮೂಲಕ ಅವರಲ್ಲಿರ್ತಕ್ಕಂಥ ಕೌಶಲ್ಯವನ್ನು ತೋರಿಸ್ಕೊಂಡಿದ್ದಾರೆ.
ಸ್ವಲ್ಪ ಜೋರಾಗಿ ಹೇಳಿ.
ಇದರಿಂದ ನಮಗೆ ಉಡುಪುಗಳನ್ನು ಹೇಗೆ ತಯಾರಿಸಬೇಕು ಅನ್ನೋದು ಕೂಡ ಇಲ್ಲಿ ಮಕ್ಕಳು ಕಲಿತ ಆಗುತ್ತೆ. ಅವ್ರಿಗೂ ಕೂಡ ವಿವಿಧ ಚಟುವಟಿಕೆಗಳನ್ನು ಏರ್ಪಡಿಸಿ ಮಾಡಿಸೋದ್ರಿಂದ ಅವರಲ್ಲಿ ಈ ಒಂದು ಸೆಕ್ಟರ್ನಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಉತ್ಪನ್ನ ಆಗೋದ್ರ ಜೊತೆಗೆ ಕಲಿಕೆಯಲ್ಲಿಯೂ ಕೂಡ ಅವ್ರಿಗೆ ಹೆಚ್ಚಿನ ಆಸಕ್ತಿ ಬರುತ್ತೆ ಅನ್ನೋದಕ್ಕೆ ಈ ಒಂದು ಚಟುವಟಿಕೆ ಆಧಾರ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಫೋನ್ ಥರನೇ ಕ್ಯಾಮ್ರಾ ಇಟ್ಕೊಂಡು.
ಹಾಂ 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 ಹಾಂ, ಕರೆಕ್ಟ್.
ಅದೇ.
ಶ್ವೇತಾ ಮೇಡಮ್.
ನೀವೇ ನಿಮಗೆ ಸಾಕ್ಷಿ.
ಇಲ್ಲಿ ಹಿಂಗೆ ನಿಂತಾವ ತಾಳಿ ಇಲ್ಲಿ. ಅದ್ರೊಳಗೆ ಸೆಲ್ಫಿ ಇದೆ, ಬರೀ ಇದನ್ನ ತಗೋತಿರ್ತಾವಪ್ಪ. Selfie selfie selfie.
ಬನ್ನಿ ಸರ್.
ಅಲ್ಲಿ ನೋಡ್ರಿ.
ಒನ್ ಮೋರ್ ಕೊಡಿ. ಸ್ವಲ್ಪ ಕೈ ಈ ಕಡೆ ಬನ್ನಿ.
ಇದು.